ನೀವು ನಾಲ್ಕು ಜನ ಮಾತಾಡ್ತಾರಂತೇಳಿ ಭಾಳ ತಲೆ ಕೆಡಿಸ್ಕೋಬಾರ್ದು. ಇದೊಂದು ಪುಸ್ತಕ ಐತಿ, ಇದೊಂದು ಪುಸ್ತಕ ಐತಿ. ಎಷ್ಟೊತ್ತಕ ಹಿಡ್ಕೋತೀರಿ? ಎಷ್ಟೊತ್ತಕ ಹಿಡ್ಕೋತೀರಿ ಭಾಳ ಅಂದ್ರೆ ಒಂದ್ ಇಪ್ಪತ್ತೈದು ನಿಮಿಷ. ಇಪ್ಪತ್ತೈದು ನಿಮಿಷ ಆದ್ಗಳೇನ ಈ ಕೈ ನೋಯಾಕತ್ತಂತೇಳಿ ತೆಗೆದು ಕೆಳಗೆ ಇಡ್ತಿರಿಲ್ಲ, ಅದು ಇಡ್ತಿರಲ್ಲ? ಈ ಕೈ ನೋಯಾಕತ್ತಂತ ತೆಗೆದು ಕೆಳಗೆ ಇಡ್ತಿರಿಲ್ಲ. ನೋಡ್ರಿ, ಕೈಯಾಗಿ ಹಿಡ್ಕೊಂಡಿರುವಂತ ಒಂದು ಹೂ ಆಗಿರ್ಬೋದು, ಒಂದು ಪುಸ್ತಕ ಆಗಿರ್ಬೋದು, ವಜ್ಜ ಆಕತ್ತಂತೇಳಿ ಕೈ ನೋವಾಕತ್ತಂತೇಳಿ ತೆಗೆದು ಕೆಳಗಿಡುವಂತಹ ಜ್ಞಾನ ನಮ್ಮೊಳಗೈತಿ. ನಾಲ್ಕು ಜನ ಮಾತಾಡಿರುವಂತಹ ಮಾತು ನಮಗ ಬಹಳ ಚುಚ್ಚಿ ತ್ರಾಸ ಮಾಡಾಕತ್ತೈತಿ. ಇದನ್ನ ಬಹಳೊತ್ತಕ ಇಟ್ಕೊಂಡ್ರೆ ತಲೆ ನೋವು ಬರ್ತತ ಅನ್ನುವಂತಹ ಜ್ಞಾನ ನಮಗೊಳಗಿಲ್ಲಲ್ಲ. ಹೆಂಗ ಕೈ ನೋವು ಬಂದಾಗ ಈ ಪುಸ್ತಕ ಈ ಹೂವನ್ನ ಹೆಂಗ ಕೆಳಗಿಡ್ತೇವೋ ಹಂಗ ತಲೆ ನೋವು ಬರ್ತತಂತೇಳಿ ನಾಲ್ಕು ಜನ ಮಾತಾಡೋರ್ ಮಾತು ತೆಗೆದು ಕೆಳಗಿಟ್ಟು ಬಿಡ್ಬೇಕು. ಅಂದ್ರನ ಬದುಕಾಕ ಸಾಧ್ಯ ಇಲ್ಲ ಅಂದ್ರ ಇಲ್ಲ. ಅರ್ಥ ಮಾಡ್ಕೊಳ್ರಿ. ಯಾವತ್ತು ಎಲ್ಲಾರು ಮಾತಾಡೋರು ಇರೋರ, ಮಾತಾಡೋರನ್ನ ಬಿಟ್ಟು ಮರೆತು ನಾವು ಬದುಕೋದು ಕಲಿಬೇಕು.